ಇವತ್ತು ನಾವು ಪ್ರಹ್ಲಾದ್ ಜೋಶಿಯವರ
आपका रिकॉर्डिंग कहाँ है?
ಒಂದು ನೇತೃತ್ವದಲ್ಲಿ ಸಿ ಆರ್ ಪಾಟೀಲ್, ಸೋಮಣ್ಣ ಅವರನ್ನ ನಾನು, ಗದ್ದಿಗೌಡರು, ಕಾರಜೋಳ, ಜಿಗಜಿಣಗಿ ಅವರು ಎಲ್ಲರೂ ಕೂಡ ಭೇಟಿಯಾಗಿದ್ದು.
आपका रिकॉर्डिंग
ಕೃಷ್ಣಾ ಪ್ರಾಜೆಕ್ಟಿನ ಆಲ್ಮಟ್ಟಿ ಡ್ಯಾಮದ ಹೈಟ್ ಅನ್ನ ಐನೂರ ಇಪ್ಪತ್ನಾಲ್ಕು ಮೀಟರ್ಸ್ಗೆ ಎತ್ತರ ಮಾಡುವಂತ ವಿಚಾರದಲ್ಲಿ ಮಹಾರಾಷ್ಟ್ರ ಏನೋ ತಗಾದೆ ತೆಗೆದಿದೆ, ಅದು ಸರಿಯಾಗಿಲ್ಲ, ಸಮಂಜಸ ಅಲ್ಲ, ಕಾನೂನು ಬಾಹಿರ. ಈಗಾಗಲೇ ಈ ವಿಚಾರ ಟ್ರಿಬ್ಯುನಲ್ ಅಲ್ಲಿ ಇತ್ಯರ್ಥ ಆಗಿದೆ. ಟ್ರಿಬ್ಯುನಲ್ ಆದೇಶ ಕೊಟ್ಟಿದೆ ಐನೂರ ಇಪ್ಪತ್ನಾಲ್ಕು ಮಾಡಬಹುದು ಅಂತ. ಟ್ರಿಬ್ಯುನಲ್ ಆದೇಶ ಅಂದ್ರೆ ಸುಪ್ರೀಂ ಕೋರ್ಟಿನ ಡಿಕ್ರಿ ಇದ್ದಂಗೆ, ಅದಕ್ಕೆ ಬೇರೆ ಇಂಟರ್ಫಿಯರ್ ಮಾಡೋಕ್ಕಾಗಲ್ಲ ಅನ್ನುವಂಥ ವಿಚಾರಗಳನ್ನ ಹೇಳಿದ್ರೆ ಅವರು ಕೂಡ ಕಾನೂನು ಬಿಟ್ಟು ನಾವೇನು ಮಾಡೋಕ್ಕಾಗಲ್ಲ, ಕಾನೂನು ಪ್ರಕಾರವೇ ಆಗುತ್ತೆ. ಈ ಮ್ಯಾಟರ್ ಸುಪ್ರೀಂ ಕೋರ್ಟ್ ಅಲ್ಲಿ ಇದೆ. ಸುಪ್ರೀಂ ಕೋರ್ಟ್ ಅಲ್ಲಿ ಗೆಜೆಟ್ ನೋಟಿಫಿಕೇಶನ್ ಮಾಡೋ ಸಲುವಾಗಿ ಅದು ಪೆಂಡಿಂಗ್ ಇದೆ.
ಬರ್ತೀನಿ ಒಂಚೂರು
ಆಂಧ್ರ
ತಗೊಳ್ಳಿ.
ಮತ್ತು ಕರ್ನಾಟಕ, ಮಹಾರಾಷ್ಟ್ರ ಎಲ್ಲವೂ ಪಾರ್ಟಿ ಇದ್ದೀವಿ. ಕೋರ್ಟಿ ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರ ಮಾಡ್ತೀವಿ, ನಾವು ಏನು ಮಾಡಲ್ಲ ಅಂತ ಹೇಳಿದ್ರು. ನಾವು ಹೇಳಿದೇವೆ, ಅವರು ಅವರು ಫ್ಲಡ್ ಕ್ಲೇಮ್ ಮಾಡುವಂತದ್ದು ಬಹಳ ಸುಳ್ಳು. ಆಲ್ಮಟ್ಟಿ ಡ್ಯಾಮ್ ಆಗಿದ್ದ ಮುಂಚೆನೆ ಫ್ಲಡ್ ಆಗಿದೆ. ಎರಡನೇದಾಗಿ ಈ ಟ್ರಿಬ್ಯುನಲ್ ಮೂರು ರಾಜ್ಯಗಳು ಅಂದ್ರೆ ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಸೆಂಟ್ರಲ್ ಮೂರು ಸೇರಿ ಜಂಟಿ ಸರ್ವೆ ಮಾಡಿ ಎಕ್ಸ್ಪರ್ಟ್ಸ್ ಇಂದ ರಿಪೋರ್ಟ್ ತಗೊಂಡು ಹೈಡ್ರಾಲಜಿಕಲ್ ಸ್ಟಡಿ ಮಾಡಿ ಇದರಲ್ಲಿ ಫ್ಲಡ್ಡಿಂಗ್ ಆಗೋದಿಲ್ಲ ಅಂದಾಗಲೇ ಫೈವ್ ಟ್ವೆಂಟಿ ಫೋರ್ ಕೊಟ್ಟಿರುವಂತಹದ್ದು ಸ್ಟಡಿ ಮಾಡಿರುವಂತ ಡಿಟೇಲ್ ಇದೆ ಅದು. ಮತ್ತೆ ಎರಡ್ ಸಾವಿರದ ಐದರಲ್ಲಿ ಫ್ಲಡ್ ಆದಾಗ ಸೆಂಟ್ರಲ್ ವಾಟರ್ ಕಮಿಷನ್ನೇ ಒಂದು ಬಂದು ನೋಡಿ ಅವರು ಕೂಡ ಇದರ ಆಲ್ಮಟ್ಟಿ ಹೈಟ್ ನಿಂದ ಫ್ಲಡ್ ಆಗಲ್ಲ ಅನ್ನುವಂತ ಬಹಳ ಸ್ಪಷ್ಟವಾದ ವಿಚಾರಗಳಿತ್ತು. ಹೀಗಾಗಿ ಅವರು ಖ್ಯಾತಿ ತೆಗೆದಿರುವಂತದ್ದು ಅದು ಖಂಡಿತವಾಗೂ ಸರಿಯಲ್ಲ ಮತ್ತು ಆ ಅದು ದುರುದ್ದೇಶದಿಂದ ಕೂಡಿದೆ ಅನ್ನುವಂಥದ್ದು ಮನವರಿಕೆ ಮಾಡಿಕೊಟ್ಟಿದೆ. ನನಗನ್ನಿಸ್ತಾ ಇದೆ, ಕರ್ನಾಟಕ ಸರ್ಕಾರ ಕೋರ್ಟ್ ಅಲ್ಲಿ, ಸುಪ್ರೀಂ ಕೋರ್ಟ್ ಅಲ್ಲಿ ಆದಷ್ಟು ಬೇಗನೆ ಹಿಯರಿಂಗ್ ಅನ್ನ ಮಾಡಿಸಿ ಗೆಜೆಟ್ ನೋಟಿಫಿಕೇಶನ್ ಮಾಡೋ ಹತ್ರ ತಮ್ಮ ಎಲ್ಲಾ ಶಕ್ತಿಯನ್ನ ಲಕ್ಷ್ಯನ ಹಾಕಬೇಕು ಅಂತ ನಾನು ಕರ್ನಾಟಕ ರಾಜ್ಯ ಸರ್ಕಾರ ಕೂಡ ಒತ್ತಾಯ ಮಾಡಿದೆ.